ಸುಸಂದರ್ಭದಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ತಂತ್ರಿಗಳವರು ಎರಡು ಆಶೀರ್ವಚನ ನುಡಿಯನ್ನು ನುಡಿಬೇಕು ಅಂತ ಹೇಳಿ ನಾವೆಲ್ಲ ಬಂಧುಗಳು ಅವರಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ.
ಪ್ರಪಂಚದಲ್ಲಿ ನಾವೆಲ್ಲರೂ ನಿರಂತರವಾಗಿ ಅನೇಕ ಪ್ರಯತ್ನಗಳನ್ನು ಮಾಡುತ್ತೇವೆ. ಆ ಪ್ರಯತ್ನಗಳಿಂದಲಾಗಿ ಫಲಿತಾಂಶ ಬಂದಿದೆ ಎಂಬ ಕಲ್ಪನೆ ಇರ್ತದೆ ನಮಗೆ. ಆದರೆ ಭಗವಂತನ ನಿರ್ದೇಶ ಏನಿದೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ. ನೀನು ನಿರಂತರವಾಗಿ ನಿನ್ನ ಕರ್ತವ್ಯವನ್ನು ಮಾಡು. ಯಾವ್ಯಾವ ಸಂದರ್ಭದಲ್ಲಿ ಅದಕ್ಕೆ ಯಾವ್ಯಾವ ಫಲಗಳು ಒದಗಿಸಿಕೊಡಬೇಕೋ ಅದೆಲ್ಲವೂ ಕೂಡ ನನ್ನಲ್ಲಿ ನಿಕ್ಷಿಪ್ತವಾಗಿರುವುದು ಅಂತ ಭಗವಂತನ ವಚನ. ಅದು ನಿತ್ಯ ನಿರಂತರವಾಗಿರುವಂಥ ಸತ್ಯ. ಯಾಕೆಂದರೆ ಸ್ವಾಗತ ಮಾಡುವಾಗ ಹೇಳಿದರು ನಮ್ಮ ಕರೆಗೆ ಹೋಗೊಟ್ಟು ಅಂತ. ಇದು ದೇವರ ಕರೆ. ಯಾಕೆಂತ ಹೇಳಿದರೆ ನಾವು ಬೇರೊಂದು ಕಾರ್ಯಕ್ಕೋಸ್ಕರವಾಗಿ ನಾನು ಮತ್ತು ಸೂರ್ಯನಾರಾಯಣ ಭಟ್ರು ಮೊನ್ನೆ ಮಾತಾಡಿಕೊಂಡಿದ್ದೆವು. ಆಗ ಅವರು ಇಲ್ಲಿ ಹೀಗೆ ಕಟ್ಟ ಕಟ್ಟುವ ಕಾರ್ಯಕ್ರಮ ಉಂಟು, ನಾನು ಅಲ್ಲಿರ್ತೇನೆ, ಅಲ್ಲಿಂದ ಜೊತೆಯಾಗಿ ಹೋಗುವ ಅಂತೇಳಿ ನಿರ್ಣಯ ಆಯಿತು. ಹಾಗೆ ಹೀಗೆಲ್ಲ ವ್ಯವಸ್ಥೆ ಉಂಟು ಅಂತ ಹೇಳೋದು ಏನು ಕಲ್ಪನೆ ಇಲ್ಲ. ಕಟ್ಟ ಕಟ್ಟುತ್ತಾರೆ ಅವರು, ಕಟ್ಟ ಕಟ್ಟಿ ಬೆಳಿಗ್ಗೆ ಹೊರಡ್ತಾರೆ, ಅದರ ನಂತರ ನಾವು ಹೊರಡ್ಬೋದು ಅಂತ ಹೇಳೋ ಕಲ್ಪನೆಯಲ್ಲಿ ಬಂದದ್ದು. ಹಾಗೆ ಇದು ದೇವರ ಕರೆ. ಯಾಕಂದರೆ ಇಷ್ಟೆಲ್ಲ ಒಂದು ಸತ್ಕರ್ಮಗಳು ನಡೀತದೆ. ನೀವು ಸುಮಾರು 48 ಜನ ವ್ರತಧಾರಿಗಳಾಗಿ ಶಬರಿಮಲೆಯ ಆ ಪವಿತ್ರ ಸನ್ನಿಧಿಯನ್ನು ಆ ಸಂದರ್ಶನ ಮಾಡಲಿಕ್ಕೋಸ್ಕರವಾಗಿ ತೆರಳುವಂಥ ವೇಳೆಯಲ್ಲಿ ಬಂದು ಇಲ್ಲಿ ಸೇರ್ಲಿಕ್ಕಿರುವಂಥ ಭಾಗ್ಯ ಒದಗಿ ಬಂದಿದ್ರೆ ಅದು ದೇವರ ಕರೆ. ಅದನ್ನೇ ಹೇಳಿದ್ದು, ನಮ್ಮ ನಿಶ್ಚಯ ಯಾವುದು ಕೂಡ ನಡೆಯುವುದಿಲ್ಲ, ಭಗವಂತ ನಿಶ್ಚಯಿಸಿರ್ತಾನೆ ಏನೇನು ಆಗಬೇಕು ಅಂತ. ಆ ಆಗುವಂಥದ್ದೇ ಆಗಬೇಕು, ಆಗ್ತದಷ್ಟೆ. ಅದರಲ್ಲಿ ನಮ್ಮ ಪಾತ್ರ ಏನು? ನಾವು ಈ ಪ್ರಪಂಚದಲ್ಲಿ ಜನ್ಮಕ್ಕೆ ಬಂದ ನಂತರ ಈ ಮಣ್ಣಿಗೋಸ್ಕರವಾಗಿ ನಾವು ಯಾವುದು ಮಾಡಿದ್ರು ಕೂಡ ಈ ಮಣ್ಣಿಗೋಸ್ಕರವಾಗಿ, ಪ್ರಜಾಹಿತಕ್ಕೋಸ್ಕರವಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಂಡು ನಾವು ಸೇವೆಯನ್ನು ಮಾಡಿಕೊಂಡು ಬರಬೇಕು. ಇದೆಲ್ಲವೂ ಕೂಡ ನಡೀತಾ ಇರೋದು ಅದಕ್ಕೋಸ್ಕರವಾಗಿ. ಒಂದು ವ್ರತಧಾರಿಗಳಾಗಿ ಆ ಕಟ್ಟುನಿಟ್ಟಾಗಿರುವಂಥ ವ್ರತ ನಿಯಮವನ್ನು ಪಾಲಿಸಿಕೊಂಡು ಶಬರಿಮಲೆ ಕ್ಷೇತ್ರ ದರ್ಶನ ಮಾಡುವಾಗ ಒಂದು ಪ್ರಾರ್ಥನೆ ತನಗೆ ಒಳಿತಾಗಬೇಕೆಂಬ ಪ್ರಾರ್ಥನೆ ಇರ್ತದೆ. ತನಗೆ ಒಳಿತಾಗಬೇಕು ಎಂಬುದರ ಅರ್ಥ ಏನು? ಅಲ್ಲಿ ಎಲ್ಲಿಯೂ ಕೂಡ ತನ್ನ ಸ್ವಾರ್ಥ ಉದ್ದೇಶಗಳು ಈಡೇರಬೇಕು ಅಂತ ಅಲ್ಲ. ಪಾಪಾಂಧಕಾರಂ ತ್ವರಿತಂ ನಿವಾರಯ ಪ್ರಜ್ಞಾನ ದೀಪಂ ಮನಸ್ಸಿ ಪ್ರದೀಪಯ ಎಂಬ ವಚನದಂತೆ ನಾವು ಮನುಷ್ಯ ಜನ್ಮಕ್ಕೆ ಬಂದ ನಂತರ ಬೇಕಾದಷ್ಟು ಪಾಪತ್ವಗಳು ನಮ್ಮನ್ನು ಹಿಂಬಾಲಿಸಿಕೊಂಡು ಬರ್ತದೆ. ಕಳೆದ ಜನ್ಮದ್ದು ಇರಬಹುದು, ಇಹ ಜನ್ಮನಿ ಪೂರ್ವಜನ್ಮನಿ ಜನ್ಮ ಜನ್ಮಾಂತರೀ ಕೃತಾನಿ ಚ ಅಂತ ಒಂದು ಸತ್ಕರ್ಮದಲ್ಲಿ ಸಂಕಲ್ಪ ಮಾಡುವುದು. ಹಾಗೆ ಜನ್ಮ ಜನ್ಮಾಂತರದಿಂದ ಬಂದಿರುವಂಥ ಪಾಪತ್ವಗಳು ಇರಬಹುದು. ಮತ್ತೊಂದು, ಈ ವಿಶೇಷವಾಗಿರುವಂಥ ನರಜನ್ಮ ಲಭ್ಯ ಆದ ನಂತರ ಅದರಲ್ಲಿ ತೊಡಗಿಸಿಕೊಳ್ಬೇಕಾದ್ದು ಹೇಗೆ ಎಂಬುದು ತಿಳಿಯದೇ ಇರುವಂಥ ಕತ್ತಲಿನಲ್ಲಿ ನಾವಿರ್ಬೋದು, ಅಂಧಕಾರದಲ್ಲಿ. ಅದರಿಂದ ಮುಕ್ತರಾಗಿ ನಮಗೆ ಸರಿಯಾಗಿರುವಂಥ ದಾರಿ ಒದಗಿಸಿಕೊಡ್ಬೇಕು ಅಂತ ಹೇಳುವಂಥದ್ದು ಸಂಕಲ್ಪ.
ಅರ್ಥ ಇಡೀ ಮಣ್ಣಿಗೆ ಒಳಿತಾಗಬೇಕು ಎಂಬುದೇ. ಯಾಕೆಂದರೆ ತನ್ನಲ್ಲಿರುವ ಅಜ್ಞಾನ ಹೋಗಬೇಕು, ತನ್ನಲ್ಲಿರುವ ಪಾಪತ್ವ ದೂರ ಆಗಬೇಕು ಅಂತ ಹೇಳಿದ ನಂತರ ತಾನು ಪರಿಶುದ್ಧನಾಗಿ ಎಲ್ಲ ಕಾರ್ಯದಲ್ಲಿ ಕೂಡ ತೊಡಗಿಸಿಕೊಳ್ಳಿಕ್ಕಾಗ್ತದೆ. ಆ ತೊಡಗಿಸಿಕೊಳ್ಳುವುದರಿಂದ ಹಿತ ಯಾರಿಗೆ? ಒಂದು ವೇಳೆ ನಮ್ಮ ಕುಟುಂಬಕ್ಕೆ ಅಲ್ಪ ಮಾತ್ರ ಬೇಕಾದ್ದು, ಒಬ್ಬ ವ್ಯಕ್ತಿ, ಮನುಷ್ಯ ಅವನ ಅಲ್ಪ ಮಾತ್ರ ಶ್ರಮ ತನ್ನ ಒಂದು ಕುಟುಂಬಕ್ಕೋಸ್ಕರವಾಗಿ ವ್ಯಯಿಸಬೇಕಾದ್ದು, ಬಾಕಿ ತುಂಬಿರುವಂಥ ಶಕ್ತಿ ಎಲ್ಲವೂ ಕೂಡ ಮಣ್ಣಿಗೋಸ್ಕರವಾಗಿ ಸಮರ್ಪಣೆ ಆಗ್ತದೆ. ಈ ದೇಶದ ಒಳಿತಿಗೋಸ್ಕರವಾಗಿ, ಪ್ರಜಾಹಿತಕ್ಕೋಸ್ಕರವಾಗಿ ಸಮರ್ಪಣೆ ಆಗ್ತದೆ. ಆ ರೀತಿಯ ಪ್ರಜಾಹಿತಕ್ಕೋಸ್ಕರವಾಗಿ ತಾವೆಲ್ಲರೂ ಇಲ್ಲಿ ಸಂಕಲ್ಪ ಮಾಡಿಕೊಂಡು, ಈಗಲೇ ಹೇಳಿದರು ಗಣಪತಿ ಹೋಮ ಸಹಿತ ಆ ಎಲ್ಲ ದೇವರುಗಳಿಗೂ ಸಲ್ಲುವಂಥ ಒಂದು ಯಜ್ಞ. ಅದು ಕೂಡ ನಮ್ಮ ಭಾಗ್ಯ ಯಾವುದೆಂದರೆ, ಒಂದು ವೇಳೆ ಒಂದು 4-5 ನಿಮಿಷ ಮೊದಲು ಬರ್ಬೋದಿತ್ತು. ಆ ಸಂದರ್ಭದಲ್ಲಿ ಕಾರು ಹಿಡಿಯುವಾಗ ಒಂದು ಫೋನ್ ಕರೆ ಬಂತು, ಅದು ಅತ್ಯಂತ ಅನಿವಾರ್ಯವಾಗಿ ಮಾತನಾಡಬೇಕಾದ. ನಂತರ ಸೂರ್ಯನ ಸೂಚನೆ ಮಾಡಿದರು, ಹೋಗುವ ತಡ ಆಗ್ತದೆ ಅಂತ. ಆ 4-5 ನಿಮಿಷ ತಡ ಆದ ಕಾರಣ ನಾವು ಸರಿಯಾಗಿರುವ ಪೂರ್ಣಾವಧಿಯ ಕಾಲಕ್ಕೆ ಇಲ್ಲಿಗೆ ಮುಟ್ಟುವಾಗೆ ಆಯಿತು. ಹೌದು, ಅದು ಎಲ್ಲರ ಭಾಗ್ಯ, ನಮ್ಮ ಭಾಗ್ಯ ಅಂತ ಹೇಳ್ಬೋದು, ಮನುಷ್ಯನಾಗಿ ಹುಟ್ಟಿದವರ ಭಾಗ್ಯ. ಏನೇ ಆಗಲಿ, ಇಂಥ ಒಂದು ಸತ್ಕರ್ಮದಲ್ಲಿ ಭಾಗಿಯಾಗಲಿಕ್ಕಿರುವಂಥ ಒಂದು ಒಂದು ಪುಣ್ಯ, ಆ ಒಂದು ಏನೋ ಒಂದು ನಮಗೂ ಕೂಡ ಒಂದು ಅನುಗ್ರಹ ಉಂಟು. ಅದೇ ಒಂದು ದೊಡ್ಡ ಸಂತೋಷದ ವಿಷಯ. ತಾವೆಲ್ಲರೂ ಕೂಡ ಇಷ್ಟು ಒಗ್ಗಟ್ಟಿನಿಂದ ಸಮೂಹವಾಗಿ ಇಲ್ಲಿ ಆ ದೇವರ ಆರಾಧನೆಯನ್ನು ಮಾಡಿಕೊಂಡು, ಇನ್ನು ಸ್ವಾಮಿ ಸತ್ಯನಾರಾಯಣ ಸ್ವಾಮಿಯ ಸೇವೆಯು ಕೂಡ ಆಗ್ತದೆ. ಪವಿತ್ರವಾಗಿರುವಂಥ ಸನ್ನಿಧಿ ಇಡೀ ಲೋಕಕ್ಕೋಸ್ಕರವಾಗಿ, ಮಣ್ಣಿಗೋಸ್ಕರವಾಗಿ, ಸಮಾಜಕ್ಕೋಸ್ಕರವಾಗಿ ಬಿಸಿಲು ಮಳೆಯನ್ನು ಲೆಕ್ಕಿಸದೆ ಆರಾಧನೆಯನ್ನು ಸ್ವೀಕರಿಸ್ತಾ ಇರುವಂಥ ಆ ಪ್ರಭಾ ಸತ್ಯಕ ಸಹಿತ ಇರುವಂಥ ಶಾಸ್ತಾರನ ಸನ್ನಿಧಿಯಲ್ಲಿ ನಾವು ಇರುವುದು. ಇಲ್ಲಿ ಆ ಕಟ್ಟೆಕಟ್ಟಿ ಹೋಗುವಂಥದ್ದೇ ಅದು ಇದು ನಮ್ಮ ಸಂಕಲ್ಪ ಮುಹೂರ್ತವು, ಅದೇ ರೀತಿ ಬ್ರಹ್ಮಾರ್ಪಣ ಮುಹೂರ್ತ. ಅಂದರೆ ಇಲ್ಲಿಂದ ಪ್ರಾರಂಭಿಸುವಂಥದ್ದು, ನಾವು ತಲುಪಬೇಕಾದ ಗಮ್ಯ ತಲುಪಬೇಕಾದ್ದು, ಇದೆಲ್ಲವೂ ಕೂಡ ನಿರ್ವಿಘ್ನವಾಗಿ ಮುಂದುವರಿತದೆ ಎಂಬುದರಲ್ಲಿ ಸಂಶಯ ಇಲ್ಲ. ಜೊತೆಯಲ್ಲಿ ಆ ದೇವತಾ ಅನುಗ್ರಹದಿಂದ ಇನ್ನಷ್ಟು ಇನ್ನಷ್ಟು ಒಳ್ಳೆಯ ಕರ್ಮದಲ್ಲಿ, ಸಮಾಜಕ್ಕೆ ಹಿತವಾಗುವಂಥ ಒಳ್ಳೆಯ ಕರ್ಮದಲ್ಲಿ ತೊಡಗಿಸಿಕೊಳ್ಳಿಕ್ಕಿರುವಂಥ ಭಾಗ್ಯವನ್ನು ಇವತ್ತು ಬ್ರಾಹ್ಮಣ್ಯ ಎಂಬುದು ಮತ್ತು ಅದು ಎಲ್ಲರೂ ಕೂಡ ಟೀಕಿಸುವ ಮಟ್ಟಕ್ಕೆ ಬಂದಿದೆ. ಯಾಕೆಂದರೆ ಒಂದು ಬ್ರಾಹ್ಮಣರು ಯಾವುದಕ್ಕೂ ಕೂಡ ಉತ್ತರ ಕೊಡುವುದಿಲ್ಲ ಅಂತ ಹೇಳುವಂಥದ್ದು ಒಂದು ಸ್ಥಿತಿ, ಮತ್ತೊಂದು ಕೆಲವೊಂದು ಬ್ರಾಹ್ಮಣ್ಯದಲ್ಲಿ ಕೂಡ ಇರುವಂಥ ಕೆಲವೊಂದು ವಿಪರ್ಯಾಸಗಳು, ತಪ್ಪುಗಳು, ಇದೆಲ್ಲವೂ ಕೂಡ ಸಮಾಜದವರು ಟೀಕಿಸುವ ಮಟ್ಟಕ್ಕೆ ತಲುಪುವಂಥ ಸಂದರ್ಭದಲ್ಲಿ ನಾವು ಏನನ್ನು ಮಾಡಬೇಕೋ ಅದನ್ನು ಪ್ರಥಮತಃ ನಾವು ಮಾಡಿದಾಗ ಮಾತ್ರ ಮತ್ತೆ ಸಮಾಜಕ್ಕೆ ನಮಗೆ ಅದಕ್ಕೆ ಬೇಕಾಗಿರುವಂಥ ಬೋಧನೆಯನ್ನು ನೀಡಲಿಕ್ಕಾಗ್ತದೆ ಅಷ್ಟೇ. ಆ ನಿಟ್ಟಿನಲ್ಲಿ ಧರ್ಮ ಸಂರಕ್ಷಣೆಯ ಭಾಗವಾಗಿ ಆ ಶಬರಿಮಲೆಯ ಪವಿತ್ರ ಕ್ಷೇತ್ರ ಸಂದರ್ಶನ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ನಾವು ವ್ರತಧಾರಿಗಳಾಗಿರಬೇಕು, ಅದೇ ರೀತಿ ನಮ್ಮ ವಸ್ತ್ರ ವಿನ್ಯಾಸಗಳು ಹೇಗಿರಬೇಕು, ಅದಕ್ಕೆ ಕಿಂಚಿತ್ತು ಲೋಪ ಬಾರದ ರೀತಿಯಲ್ಲಿ ಆ ಭಕ್ತಿಯ ಪಥದಲ್ಲಿ ಮುಂದುವರಿತಾ ಇರುವಂಥ ತಮಗೆಲ್ಲರಿಗೂ ಕೂಡ ಒಳಿತಾಗಲಿ, ಇನ್ನಷ್ಟು ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಿರುವಂಥ ಭಾಗ್ಯವನ್ನು ದೇವರ ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಸರ್ವಸ್ಯಾಪ್ತೈ ಸರ್ವಸ್ಯ ಜಿತ್ತೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.